Beary cultural fest. So ಇದೊಂದು ಒಳ್ಳೆಯ ವಿಷಯ ನಿಮ್ಮದು ಅಂತ ಹೇಳಿದರೆ, ಇಲ್ಲಿ ನಮ್ಮಂಥ ವಿದ್ಯಾರ್ಥಿಗಳು ಬಂದು ಅಂದರೆ ಪರ್ಸ್ಯೂ ಮಾಡ್ತಾ ಇದ್ದೇವೆ ನಾವು, ಜಸ್ಟ್ ಈಗ ಎಜುಕೇಷನ್ ಪರ್ಸ್ಯೂ ಮಾಡ್ತಿರೋದು. ಸೊ ಇಂತಹ ಒಂದು ಕ ಇಲ್ಲಿ ಬಂದು ಪರ್ಸ್ಯೂ ಮಾಡುವಾಗ ಪಾರ್ಟ್ ಟೈಮ್ ಬೇಕಿದ್ದರೆ ಪಾರ್ಟ್ ಟೈಮ್, ಫುಲ್ ಟೈಮ್ ಬೇಕಿದ್ದರೆ ಫುಲ್ ಟೈಮ್, ಈಗ ನಮ್ಮದು ನಾವು ಚೂಸ್ ಮಾಡ್ಬೋದು. ಮತ್ತು ನಮ್ಮದು ಯಾವ ಫೀಲ್ಡ್ ಇದೆ, ಅದು ನಮ್ಮದು ಅಲ್ಲದ ಫೀಲ್ಡ್, ಅಂದರೆ ನಾನೀಗ ಫಿನಾನ್ಸ್ ಫೀಲ್ಡ್ ಬಂದು ಇಲ್ಲಿ ಎಚ್ ಆರ್ ಫೀಲ್ಡ್ ನೋಡುವಾಗ ಓ ಒಮ್ಮೆ ಟ್ರೈ ಕೊಟ್ಟು ನೋಡುವ, ಅದರ ಎಕ್ಸ್ಪೀರಿಯನ್ಸ್ ಹೇಗಿರ್ತದೆ. ಸೊ ಇಂತಹದ್ದು ಒಂದು ಒಳ್ಳೆಯ ಇದು ಆಯೋಜಕರದ್ದು ಒಳ್ಳೆಯದೊಂದು ತೀರ್ಮಾನ. ಇನ್ನೂ ಸಹ ಇದನ್ನು ಕಂಟಿನ್ಯೂ ಮಾಡಿ, ಇನ್ನೂ ನಮ್ಮಂಥ ಸ್ಟೂಡೆಂಟ್ಸಿಗೆ ಇನ್ನೂ ಒಂದು ಒಳ್ಳೆ ಡೆವಲಪ್ಮೆಂಟ್ ಕೊಡಿ ಅಂತ. ಏನಂತ ಹೇಳಿದರೆ, ಇಲ್ಲಿ ಜಾಬ್ ಸಿಗೋದು ಸೆಕೆಂಡರಿ. ಫಸ್ಟ್ ಆಫ್ ಆಲ್ ಇಲ್ಲಿ ಇಂಟರ್ವ್ಯೂ ಬಂದು ಇಂಟರ್ವ್ಯೂ ಹೇಗೆ ಫೇಸ್ ಮಾಡ್ಬೋದು, ಯಾವ ಥರದ ಕ್ವೆಶನ್ಸ್ ಇಲ್ಲಿ ಕೊಡ್ಬೋದು. ಮತ್ತು ಕೆಲವರಿಗೆ ಗೊತ್ತಿಲ್ಲ, ಈಗ "What is your salary expectation?" ಅಂತ ಕೇಳಿದರೆ ತುಂಬ ಹೈ ಹೇಳ್ತಾರೆ, ತುಂಬ ಲೋ ಹೇಳ್ತಾರೆ. ಇಲ್ಲಿ ಬಂದಾಗ ಒಂದು ಐಡಿಯಾ ಸಿಗ್ತದೆ, ಎಲ್ಲರನ್ನು ನೋಡಿ ಐಡಿಯಾ ಸಿಗ್ತದೆ, ನಾವು ಫೇಸ್ ಮಾಡೋದು ಐಡಿಯಾ ಸಿಗ್ತದೆ, ಮೇಯ್ನ್ಲಿ ಕಾನ್ಫಿಡೆನ್ಸ್ ಬರ್ತದೆ, ಫಿಯರ್ ಹೋಗ್ತದೆ. ಸೊ ಇದೊಂದು ಒಳ್ಳೆ ಕೆಲಸ ಹೀಗೆ ಮಾಡಿ. ಇಲ್ಲಾಂದ್ರೆ ನಾವೀಗ ರಿಸರ್ಚ್ ಮಾಡಿ ಹೋಗ್ಬೇಕು, ಎಲ್ಲಿ ಜಾಬ್ ಉಂಟು, ಎಲ್ಲಿದು ಲಿಂಕ್ಡ್ಇನ್ ಅದರಲ್ಲೆಲ್ಲ ನೋಡಿ ಹೋಗಬೇಕು. ಬಟ್ ಇಲ್ಲಿ ಹಾಗೆ ಅಲ್ಲ, ಎಲ್ಲ ಬಂದು ಜಸ್ಟ್ ನೋಡೋದು, ಕೂತ್ಕೊಳ್ಳೋದು, ನಮಗೆ ಬೇಕಾದ ಕಂಪನೀಸ್ ಚೂಸ್ ಮಾಡ್ಬೋದು, ಆ ಯಾವುದ್ರಲ್ಲಿ ನಾವು ಇಂಟ್ರೆಸ್ಟೆಡ್ ಇದ್ದೇವೆ ಅದನ್ನು ಚೂಸ್ ಮಾಡ್ಬೋದು. ಸೊ ಹೀಗೆ ಇದು ಅಂದರೆ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಆ, ಅವರ ಎಜುಕೇಷನ್ ಮೇಲೆ ಎಷ್ಟು ಡಿಪೆಂಡ್ ಆಗಿರ್ತದೆ, ಎಲ್ಲ ಇಲ್ಲಿ ಬರ್ಬೋದು. ಇಲ್ಲಿ ಬಂದು ಒಂದು ಇಂಟರ್ವ್ಯೂ ಕೊಟ್ಟು ಅದರಲ್ಲಿ ಇಂಟರ್ವ್ಯೂ ಹೇಗೆ ಫೇಸ್ ಮಾಡ್ಬೋದು, ಎಲ್ಲ ಥರದ್ದು ಕಲಿಬೋದು ಅಂತೇಳಿ ಒಳ್ಳೆ ಕೆಲಸ ಇದು. ಕಮ್ಯುನಿಟಿ ಡೆವಲಪ್ಮೆಂಟಿಗೆ ಒಂದು ಒಳ್ಳೆ ಕೆಲಸ. ಏನಂತ ಹೇಳಿದರೆ, ಈಗ ಬ್ಯಾಕ್ವರ್ಡ್ ಸ್ಟೂಡೆಂಟ್ಸ್ ಎಲ್ಲ ಇರ್ತಾರೆ, ಏನು ಗೊತ್ತಿಲ್ಲದವರು, ಏನು ಇಲ್ಲ, ಈ one kind of rural rural ಮಕ್ಕಳಿಗೆಲ್ಲ ಓಕೆ. ಈ ಅರ್ಬನ್ ಏರಿಯಾಸ್ ಇಲ್ಲ ಇರುವವರಿಗೆ ಏನಂತ ಗೊತ್ತಿರುವುದಿಲ್ಲ, ಎಲ್ಲಿ ಉಂಟಂತ ಗೊತ್ತಿರುವುದಿಲ್ಲ. ಇದು ಆಲ್ ಓವರ್ ಸ್ಪ್ರೆಡ್ ಆಗ್ತಾ ಉಂಟು. ಒಂದು four to five days back full all over spread ಆಗ್ತಾ ಉಂಟು. ಇದೊಂದು ಆಯೋಜಕರದ್ದು ಒಂದು ಒಳ್ಳೆ ವಿಷಯ ಇದು. ಇನ್ನೂ ಕೂಡ ಇದನ್ನು ಕಂಟಿನ್ಯೂ ಮಾಡಿ, ಎಲ್ಲ year year or six month before ಹಾಗೆಲ್ಲ ಇಟ್ಟು ಇಟ್ಟು ಇಡ್ತಾ ಹೋಗಿ. ಸೊ ಸ್ಟೂಡೆಂಟ್ಸ್ಗೆ ಒಳ್ಳೆ ಹೆಲ್ಪ್ ಆಗ್ತದೆ.
Hello, my name is Isha. I feel this is a good initiative because there are various companies here and everyone is getting an opportunity based on their fields.
Uh, so my name is Kshama. Uh, it's a great opportunity for everybody. Like any graduates can get the job here. So I think it would be a very good platform for everyone to get a job.
Hello, my name is Disha. So this is the great opportunity that, uh, uh, especially for freshers. So we are from uh, Nittan. So we are we got different companies to interview, and I guess so many of them will also get placed because of the how the interview was scheduled.
ನಾನು ಇಲ್ಲಿ ಇಂಟರ್ವ್ಯೂ ಕೊಡಲಿಕ್ಕೆ ಬಂದದ್ದು. ನನ್ನ ಹೆಸರು ಸಾಕ್ಷಾತ್ ಅಂತ. ನಾನು ಎಂ ಬಿ ಎ ಮಾಡಿದ್ದೇನೆ ಎಚ್ ಆರ್ ಮತ್ತು ಮಾರ್ಕೆಟಿಂಗಲ್ಲಿ. ನನಗೆ ಮೂರು ವರ್ಷ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಉಂಟು, ತ್ರೀ ಇಯರ್ಸ್ ವರ್ಕಿಂಗ್ ಎಕ್ಸ್ಪೀರಿಯನ್ಸ್. ನನಗೆ ಇಂಗ್ಲೀಷ್, ಕನ್ನಡ, ಹಿಂದಿ, ತುಳು, ತಮಿಳ್ ಬರ್ತದೆ. ಮತ್ತು ನಾನು ಎಡ್ಟೆಕ್ ಕಂಪನಿಯಲ್ಲಿದ್ದೆ, ಟೆಲಿಕಾಲಿಂಗ್ ಸೇಲ್ಸ್. ಅಲ್ಲಿ ನಮಗೆ ಡೈಲಿ ಒಂದು one sixty one seventy calls ಮಾಡಲಿಕ್ಕೆ ಇರ್ತದೆ. ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ನವರೆಲ್ಲ ಇರ್ತಾರೆ. ಅವರಿಗೆ ಪ್ರಾಪರ್ ಡೀಟೇಲ್ಸ್ ಎಲ್ಲ ಕೊಟ್ಟು ಅವರಿಗೆ ಕೋರ್ಸಸ್ ಎಲ್ಲ ಪ್ರೊವೈಡ್ ಮಾಡೋದು. ಅಂದರೆ ತುಂಬ ಡೊಮೈನ್ಸ್ ಎಲ್ಲ ಇರ್ತದೆ: artificial intelligence, machine learning, data science, cyber security, ethical hacking, app development, web development, I O T, robotics, V L S I.
Students need more uh, jobs and all. So this is a good initiative that uh, uh, Bearys, uh, they are uh, get, uh, coming forward and uh, trying to uh, give more opportunities and stuff.
ಈಗ ಕೊಡ್ತಾ ಇದ್ದೇನೆ, ನೋಡಬೇಕು. ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ತುಂಬ. ಒಂದು ಹೊಸತು ಇದು, ತುಂಬ ಎಕ್ಸ್ಪೀರಿಯನ್ಸ್ ಇದ್ದಾರೆ, ಫ್ರೆಷರ್ಸ್ ಇದ್ದಾರೆ, ಎಕ್ಸ್ಪೀರಿಯನ್ಸ್ ಒಂದು ಒಳ್ಳೆ ಆಪರ್ಚುನಿಟಿ. ಇದು ಫಸ್ಟ್ ಟೈಮ್ ಆಗುದಾ ಅಂತ Mangaluru ಲ್ಲಿ. ಯಾವುದು?
ಈ ರೀತಿಯ ಕಾರ್ಯಕ್ರಮ ಆಯೋಜನೆ ಮಾಡಿದಾರಲ್ಲ, ಅವರಿಗೆ ಏನು ಹೇಳ್ತೀರಾ?
ತುಂಬ thank you for the wonderful opportunity. ಇದು ಇಂಥರದ್ದು ತುಂಬ ಕಾರ್ಯಕ್ರಮ ಎಲ್ಲ ಮಾಡಿದರೆ ನಮಗೆ ಸಹ ಒಂದು ಆಪರ್ಚುನಿಟಿ ಎಲ್ಲ ಸಿಗ್ತದೆ. ಅಂದರೆ ಒಂದು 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 ಸೈಡಲ್ಲಿ ನಮ್ಮದು ಲೈಫ್ ಸಹ ಸೆಕ್ಯೂರ್ ಆಗ್ತದೆ, ಮತ್ತು ಒಂದು ಎಕ್ಸ್ಪೀರಿಯನ್ಸ್ ಸಹ ಸಿಗ್ತದೆ, ಒಂದು ಒಳ್ಳೆ ಆಪರ್ಚುನಿಟಿ, ಗ್ರೋತ್ ಸಹ ಉಂಟು ಇದರಲ್ಲಿ, ಒಂದು ಒಳ್ಳೆ experience. Thank you so much sir. Yeah, thank you.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.